ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ thermal and nuclear power plants in India, ಭಾರತದ ಪ್ರಮುಖ Thermal ಮತ್ತು nuclear power plantsಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಬೊಕಾರೋ ಸ್ಟೀಲ್ ಪವರ್ ಪ್ಲಾಂಟ್ ಇದೆಯಲ್ಲ, so Bokaro steel power plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಇದು ಜಾರ್ಖಂಡ್ ರಾಜ್ಯದಲ್ಲಿ ಇರುವಂಥದ್ದು. So Bokaro steel power plant Jharkhand ರಾಜ್ಯದಲ್ಲಿದೆ. ಇದನ್ನ ಯು ಎಸ್ ಎಸ್ ಆರ್ ಸಹಯೋಗದೊಂದಿಗೆ, ಯು ಎಸ್ ಎಸ್ ಆರ್ನ ಸಹಯೋಗದೊಂದಿಗೆ ನಿರ್ಮಿಸಲಾಯಿತು ಮತ್ತು ಇದನ್ನು ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ನಿರ್ಮಿಸಿದ್ದು. ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ನಿರ್ಮಿಸಿದಂತಹ ಪ್ರಮುಖವಾದ ಪಬ್ಲಿಕ್ ಸೆಕ್ಟರ್ ಪ್ಲಾಂಟ್ ಇದು. ಪಬ್ಲಿಕ್ ಸೆಕ್ಟರ್ ಪ್ಲಾಂಟ್, ಸಾರ್ವಜನಿಕ ವಲಯದ ಪ್ಲಾಂಟ್ ಇದು, ಗೌರ್ಮೆಂಟ್ ಪ್ಲಾಂಟ್ ಅಂತ ಅರ್ಥ. So Bokaro steel power plant Jharkhand ರಾಜ್ಯದಲ್ಲಿದೆ. ಯಾವ ದೇಶದ ಸಹಾಯದಿಂದ ತಾರಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಅಮೆರಿಕದ ಸಹಯೋಗದೊಂದಿಗೆ. ಅಮೆರಿಕದ ಸಹಾಯದಿಂದ ತಾರಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನ ತಾರಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನ ಸ್ಥಾಪಿಸಲಾಯಿತು. So Tarapur nuclear power plant ಎಲ್ಲಿದೆ ಕೇಳಿದ್ರೆ ಮಹಾರಾಷ್ಟ್ರದಲ್ಲಿದೆ. ಎಲ್ಲಿದೆ? ಮಹಾರಾಷ್ಟ್ರದಲ್ಲಿದೆ. ಮಹಾರಾಷ್ಟ್ರದ ತಾರಾಪುರದಲ್ಲಿದೆ. ಸೊ ಇದು ಸ್ಥಾಪನೆಯಾದ ವರ್ಷ ಯಾವುದು ಕೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಾರಾಪುರ, ಮಹಾರಾಷ್ಟ್ರದ ತಾರಾಪುರ ಎಂಬಲ್ಲಿ ಅಮೆರಿಕದ ಸಹಯೋಗದೊಂದಿಗೆ ತಾರಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನು ಸ್ಥಾಪನೆ ಮಾಡಲಾಯಿತು. ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ತುಂಬಾ ಫೆಮಿಲಿಯರ್ ಇದು, ಯಾಕಂದ್ರೆ ಇದು ಕರ್ನಾಟಕದಲ್ಲಿ ಇರುವಂಥದ್ದು. Option A is the right answer, Karnataka. Kaiga nuclear power plant ವಿಶೇಷವಾಗಿ ಕಾಳಿ ನದಿಯ ದಂಡೆ ಮೇಲಿದೆ. ಯಾವ ನದಿಯ ದಡದ ಮೇಲಿದೆ ಅಂತ ತುಂಬಾ ಸರಿ ಕೇಳಿದ್ದಾರೆ. ಸೊ ಇದು ಕಾಳಿ ನದಿಯ ದಡದ ಮೇಲಿರುವಂಥದ್ದು, ಕಾಳಿ ನದಿಯ ದಡದ ಮೇಲಿದೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ ಇದು. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಮತ್ತು ಇದರ ಬಗ್ಗೆ ಇರುವಂಥ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ, ಇದನ್ನು ಆಪರೇಟ್ ಮಾಡೋದು Indian nuclear power corporation. Indian nuclear Power Corporation Corporation Limited. Indian Power Indian Nuclear Power Corporation Limited ಇದೆಯಲ್ಲ, ಇದನ್ನು ಆಪರೇಟ್ ಮಾಡುತ್ತೆ. ಯಾವುದರ ಸಹಾಯದಿಂದ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಫ್ರಾನ್ಸ್ನ ಸಹಾಯದಿಂದ, ಫ್ರಾನ್ಸ್ನ ಸಹಾಯದಿಂದ ಫ್ರಾನ್ಸ್ನ ಸಹಾಯದಿಂದ Indian Nuclear Power Corporation Limited ಇದು ವರ್ಕ್ ಮಾಡುತ್ತೆ. So Kaiga nuclear power plant ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿಯ ದಡದ ಮೇಲಿದೆ. ಕೂಡಕುಲಂ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿ? ಕೂಡಕುಲಂ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ತಮಿಳುನಾಡಲ್ಲಿ ಇರುವಂಥದ್ದು. Option B is the right answer. ತಮಿಳುನಾಡಿನ ಕೂಡಕುಲಂ ಎನ್ನುವಂತ ಎನ್ನುವಂಥ ಪ್ಲೇಸಲ್ಲಿದೆ ಇದು. ಇದನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪನೆ ಮಾಡಲಾಯಿತು. ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪಿಸಲಾಯಿತು. ಎರಡ್ ಸಾವಿರದ ಹದಿನೇಳರಲ್ಲಿ ಕೂಡಕುಲಂ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನ ತಮಿಳುನಾಡಲ್ಲಿ ಸ್ಥಾಪನೆ ಮಾಡಲಾಯಿತು. ಭಾರತದ ಅತಿ ದೊಡ್ಡ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದು. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಅತಿ ದೊಡ್ಡ ನ್ಯೂಕ್ಲಿಯರ್ ಪವರ್ ಸ್ಟೇಷನ್, ಭಾರತದ ಅತಿ ದೊಡ್ಡ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಯಾವುದು ಅಂತ ಕೇಳಿದ್ರೆ ಕೂಡಕುಲಂ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ನೆನಪಿರಲಿ, Kudankulam nuclear power station. Bhilai steel plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಛತ್ತೀಸ್ಗಢ ರಾಜ್ಯದಲ್ಲಿರುವಂಥದ್ದು. Option C is the right answer. ಈ ಬಿಲಾಯಿ ಇದೆಯಲ್ಲ, ಈ ಬಿಲಾಯಿ ಸ್ಟೀಲ್ ಪ್ಲಾಂಟ್ ಅನ್ನ ಬಿಲಾಯಿ ಸ್ಟೀಲ್ ಪ್ಲಾಂಟ್ ಅನ್ನ ರಷ್ಯಾದ ಸಹಯೋಗದೊಂದಿಗೆ, ರಷ್ಯಾ ಯು ಎಸ್ ಎಸ್ ಆರ್ ಇದರ ಸಹಯೋಗದೊಂದಿಗೆ ನಿರ್ಮಿಸಲಾಯಿತು. ಸಹಯೋಗದೊಂದಿಗೆ ನಿರ್ಮಿಸಲಾಯಿತು. ರಷ್ಯಾದ ಸಹಯೋಗದೊಂದಿಗೆ ನಿರ್ಮಿಸಲಾಗಿರುವಂಥದ್ದು ಬಿಲಾಯಿ ಸ್ಟೀಲ್ ಪ್ಲಾಂಟ್ ಅನ್ನ. ಯಾವಾಗ ಕೇಳಿದ್ರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ರೂರ್ಕೆಲಾ ಸ್ಟೀಲ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾದಲ್ಲಿರುವಂಥದ್ದು. Option D is the right answer. Odisha ರಾಜ್ಯದ ಸುಂದರಗರ ಜಿಲ್ಲೆಯಲ್ಲಿದೆ. ಸುಂದರಗರ ಜಿಲ್ಲೆಯಲ್ಲಿದೆ. ಒಡಿಸ್ಸಾದ ಸುಂದರಗರ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸ್ಥಾಪಿಸಲಾಯಿತು. ಇದು ಜರ್ಮನಿಯ ಸಹಯೋಗದೊಂದಿಗೆ, ಜರ್ಮನಿಯ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿರುವಂತಹ ಒಂದು ಸ್ಟೀಲ್ ಪ್ಲಾಂಟ್ ಇದು. ಸೊ ಇದು ಕೂಡ ಎರಡನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಎರಡನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟಿರುವಂತಹ ಒಂದು ಪ್ರಮುಖವಾದ ಸ್ಟೀಲ್ ಪ್ಲಾಂಟ್ ಆಗಿದೆ. ಮಹಾರಾಷ್ಟ್ರದ ಜೈತಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ದೇಶದ ಸಹಾಯದೊಂದಿಗೆ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ France. Option A is the right answer. Jaitapur ಎಲ್ಲಿದೆ ಅಂತೇಳಿ ಕೇಳಿದ್ದಾರೆ ತುಂಬ ಸರಿ, ಮಹಾರಾಷ್ಟ್ರದಲ್ಲಿ ಇದೆ ಅಂತೇಳಿ ಗೊತ್ತಿರಲಿ. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಪ್ಪತ್ತೆರಡರಲ್ಲಿ ಸ್ಥಾಪಿಸಲಾಯಿತು. ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ ಏನು ಕೇಳಿದ್ರೆ, ಇದು ಭಾರತದ ಭಾರತದ ಮೊದಲ ಮತ್ತು ಮೊದಲ ಮೀನ್ಸ್ ಅತ್ಯಂತ ಹಳೆಯ ಅಂತಾನೆ ಬರುತ್ತೆ, ಅತ್ಯಂತ ಹಳೆಯ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಆಗಿದೆ. ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಆಗಿದೆ. ಯಾವುದು? ಭಾರತದ ಮೊದಲ ಮತ್ತು ಅತ್ಯಂತ ಹಳೆಯ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಆಗಿದೆ. ಯಾವುದು? ಮಹಾರಾಷ್ಟ್ರದ ಜೈತಾಪುರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್. ಯಾವ ದೇಶದ ಸಹಾಯದಿಂದ ಸ್ಥಾಪಿಸಲಾಯಿತು ಕೇಳಿದ್ರೆ ಫ್ರಾನ್ಸ್ ದೇಶದ ಸಹಯೋಗದೊಂದಿಗೆ, ಗೊತ್ತಿರಲಿ. ಕಾಕ್ರಪಾರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಗುಜರಾತ್ ರಾಜ್ಯದಲ್ಲಿರುವಂಥದ್ದು. Option B is the right answer. Gujarat ರಾಜ್ಯದಲ್ಲಿ ತಪತಿ ನದಿಯ ತೀರದಲ್ಲಿದೆ. ತಪತಿ ನದಿ ತೀರದಲ್ಲಿದೆ. ಯಾವುದು? Kakrapar nuclear power plant Gujarat ರಾಜ್ಯದ ತಪತಿ ನದಿ ತೀರದಲ್ಲಿರುವಂಥದ್ದು. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸ್ಥಾಪಿಸಲಾಯಿತು ಸ್ಥಾಪಿಸಲಾಯಿತು. ದುರ್ಗಾಪುರ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಪಶ್ಚಿಮ ಬಂಗಾಳದಲ್ಲಿರುವಂಥದ್ದು. Option C is the right answer. So Orissa, ಈ ಏನು ರೂರ್ಕೆಲಾ, ಬಿಲಾಯ್ ಮತ್ತು ದುರ್ಗಾಪುರ ಇವೆಲ್ಲ ಈ ಮೂರನ್ನು ಕೂಡ ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟಿದ್ದು. ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟಿರುವಂಥದ್ದು. ದುರ್ಗಾಪುರ್ ಪವರ್ ಪ್ಲಾಂಟ್ ಬಗ್ಗೆ ಹೇಳೋದಾದ್ರೆ Durgapur power plant U K ಅಂದರೆ ಇಂಗ್ಲೆಂಡ್ ಸಹಯೋಗದೊಂದಿಗೆ ಇಂಗ್ಲೆಂಡ್ನ ಸಹಯೋಗದೊಂದಿಗೆ ಸ್ಥಾಪಿಸಲ್ಪಟ್ಟ ಸ್ಥಾಪಿಸಲ್ಪಟ್ಟಂತಹ ಪ್ರಮುಖ ಯೋಜನೆಯಾಗಿದೆ. ಪ್ರಮುಖ ಯೋಜನೆಯಾಗಿದೆ ಇದು. ಯಾವುದು? Durgapur power plant. Rawatbhata atomic power plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿ ಇರುವಂಥದ್ದು. Option C is the right answer. Rawatbhata atomic power plant Rajasthan ರಾಜ್ಯದಲ್ಲಿದೆ. ಇದನ್ನ ರಾಜಸ್ಥಾನದ ಚಿತ್ತೋರ್ಗಢನಲ್ಲಿ, ರಾಜಸ್ಥಾನ ರಾಜ್ಯದ ಚಿತ್ತೋರಗಢದಲ್ಲಿ ಸ್ಥಾಪಿಸಲಾಯಿತು, ಸ್ಥಾಪನೆ ಮಾಡಲಾಯಿತು. ರಾಜಸ್ಥಾನ ರಾಜ್ಯದ ಚಿತ್ತೋರ್ಗಢನಲ್ಲಿ ಸ್ಥಾಪಿಸಲಾಯಿತು. ಸೊ ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಸ್ಥಾಪಿಸಲ್ಪಟ್ಟಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕೆನಡಾದ ಸಹಯೋಗದೊಂದಿಗೆ, ಕೆನಡಾ ದೇಶದ ಸಹಯೋಗದೊಂದಿಗೆ, ಕೆನಡಾ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು. ಸ್ಥಾಪನೆ ನೋಡಿ, ನೋಟ್ ಮಾಡ್ಕೊಳ್ಳಿ. ರಾವತ್ಭಟ್ ಅಟಾಮಿಕ್ ಪವರ್ ಪ್ಲಾಂಟ್ ಇದೆಯಲ್ಲ, ಇದು ರಾಜಸ್ಥಾನ್ ರಾಜ್ಯದ ಚಿತ್ತೋರ್ಗಢನಲ್ಲಿ ಸ್ಥಾಪನೆ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕೆನಡಾದ ಸಹಯೋಗದೊಂದಿಗೆ ಇದನ್ನು ಸ್ಥಾಪಿಸಲಾಯಿತು. ಇಂದ್ರಪ್ರಸ್ಥ Thermal ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ದೆಹಲಿಯಲ್ಲಿ ಇರುವಂಥದ್ದು. Option D is the right answer. Korba thermal power plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಛತ್ತೀಸ್ಗಢನಲ್ಲಿ ಇರುವಂಥದ್ದು. Option B is the right answer. Chhattisgarh ರಾಜ್ಯದಲ್ಲಿದೆ. ಚರ್ನೋಬಿಲ್ ನ್ಯೂಕ್ಲಿಯರ್ ಅಣು ದುರಂತ ಯಾವ ವರ್ಷದಲ್ಲಿ ನಡೀತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಚರ್ನೋಬಿಲ್ ಅರು ಅಣು ದುರಂತ ಇದು ಆಕ್ಚುಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಡೆದಿದ್ದು. ಎಲ್ಲಿ ನಡೀತು ಕೇಳಿದ್ರೆ ಇದು ಆ ಕಾಲಕ್ಕೆ ಈಗ ಉಕ್ರೇನ್ ಅಂತ ಏನಿದೆಯಲ್ಲ, ಉಕ್ರೇನ್ ದೇಶ, ಅವಾಗ ಉಕ್ರೇನ್ನ ಚರ್ನೋಬಿಲಲ್ಲಿ ನಡೆದಿರುವಂಥದ್ದು ಚರ್ನೋಬಿಲ್. ಆಗ ಇದು ಯು ಎಸ್ ಎಸ್ ಆರ್ನ ಭಾಗವಾಗಿತ್ತು. ಹಾಗಾಗಿ ರಷ್ಯಾದ ಚರ್ನೋಬಿಲ್ ಅಂತಾನೆ ಕರೀತಾರೆ. ಬಟ್ ಪ್ರೆಸೆಂಟ್ಲಿ ಇದು ಉಕ್ರೇನ್ ದೇಶದಲ್ಲಿದೆ. ಸೊ ಇದು ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಇಪ್ಪತ್ತಾರರಂದು ನಡೆದ ದುರಂತ. ಭಾರತದಲ್ಲಿ ಭೋಪಾಲ್ ಅಣುದ ಅಣು ದುರಂತ ಏನು ನಡೀತಲ್ಲ, ಅನಿಲ ದುರಂತ, ಅದಕ್ಕೆ ಹೋಲಿಕೆ ಮಾಡ್ತಾರೆ. ಸೊ ಚರ್ನೋಬಿಲ್, ರಷ್ಯಾದ ಚರ್ನೋಬಿಲ್ ನ್ಯೂಕ್ಲಿಯರ್ ಅಣು ದುರಂತ ಪ್ರಸ್ತುತ ಯಾವ ದೇಶದಲ್ಲಿದೆ ಅಂತ ಕೇಳಿದ್ರೆ ಉಕ್ರೇನ್ನಲ್ಲಿ. ಡೇಟ್ ಕೇಳಿದ್ರೆ ಏಪ್ರಿಲ್ ಇಪ್ಪತ್ತಾರು nineteen eighty six. Barauni thermal power plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಬಿಹಾರದಲ್ಲಿ ಇರುವಂಥದ್ದು. Option A is the right answer. So ಬಿಹಾರದಲ್ಲಿದೆ ಇದು. ಇದನ್ನ ರಷ್ಯಾದ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು.
ರಷ್ಯಾದ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು. ಸ್ಥಾಪನೆ Barauni thermal power plant. Talcher thermal power plant ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾ ರಾಜ್ಯದಲ್ಲಿರುವಂಥದ್ದು, ಒಡಿಸ್ಸಾದ ತಲ್ಚೇರ್ನಲ್ಲಿ ಇದೆ. ಎನ್ನೋರ್ Thermal ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ತಮಿಳುನಾಡಿನ ಚೆನ್ನೈನಲ್ಲಿ. ತಮಿಳುನಾಡಲ್ಲಿ, ರಾಜ್ಯ ಕೇಳಿದ್ರೆ ತಮಿಳುನಾಡಿನ ಚೆನ್ನೈನಲ್ಲಿದೆ. ತಮಿಳುನಾಡಿನ ಚೆನ್ನೈನಲ್ಲಿ ಎನ್ನೋರ್ ತಮ್ Thermal ಪವರ್ ಪ್ಲಾಂಟ್ ಇರುವಂಥದ್ದು ಎನ್ನೋರ್. ಇದು ಕಲ್ಲಿದ್ದಲು ಆಧಾರಿತ ಪವರ್ ಪ್ಲಾಂಟ್ ಆಗಿದೆ, ಕಲ್ಲಿದ್ದಲು ಆಧಾರಿತ. ರಿಹಾಂಡ್ Thermal ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು, ಉತ್ತರ ಪ್ರದೇಶದ ಸೋನ್ಭದ್ರದಲ್ಲಿದೆ. ಉತ್ತರ ಪ್ರದೇಶದ ಸೋನ್ಭದ್ರದಲ್ಲಿ ಇರುವಂಥದ್ದು ಇದು Rihand thermal power plant. Ukai thermal power plant ಯಾವ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ ಇದು ತಾಪಿ ನದಿಯ ದಡದ ಮೇಲಿರುವಂಥದ್ದು. ಇದು ಕೂಡ ಕಲ್ಲಿದ್ದಲು ಆಧಾರಿತವಾದಂತಹ ಕಲ್ಲಿದ್ದಲು ಆಧಾರಿತವಾದಂತಹ ಪವರ್ ಪ್ಲಾಂಟ್ ಆಗಿದೆ. ಸೊ ಉಕ್ಕೈ ಇದೆಯಲ್ಲ, ಇದು ಈ ತಾಪಿ ನದಿಯ ದಡದ ಮೇಲೆ ಎಲ್ಲಿದೆ ಕೇಳಿದ್ರೆ ಇದು ಗುಜರಾತ್ನಲ್ಲಿದೆ, ಗುಜರಾತ್ನಲ್ಲಿ ಇರುವಂಥದ್ದು. ಕಮಲಂಗ Thermal ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾ ರಾಜ್ಯದಲ್ಲಿರುವಂಥದ್ದು. Option A is the right answer. Narora atomic power station ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು. Option D is the right answer. Narora atomic power station, N A P S ಅಂತ ಕರೀತಾರೆ ಇದನ್ನ. ಇದು ಉತ್ತರ ಪ್ರದೇಶದಲ್ಲಿದೆ, ಉತ್ತರ ಪ್ರದೇಶದ ಬುಲಂದ್ ಶಹರ ಜಿಲ್ಲೆಯಲ್ಲಿ, ಬುಲಂದ್ ಶಹರ ಜಿಲ್ಲೆಯಲ್ಲಿದೆ. ಗೋರಖಪುರ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಹರಿಯಾಣದಲ್ಲಿ ಇರುವಂಥದ್ದು. Option D is the right answer. Haryana ರಾಜ್ಯದ ಫತೇಹಾಬಾದ್ ಜಿಲ್ಲೆಯಲ್ಲಿದೆ, ಫತೇಹಾಬಾದ್ ಜಿಲ್ಲೆಯಲ್ಲಿದೆ. ಹರಿಯಾಣ ರಾಜ್ಯದ ಫತೇಹಾಬಾದ್ ಜಿಲ್ಲೆಯಲ್ಲಿದೆ ಹರಿಯಾಣದ ಗೋರಖ್ಪುರ್ ನ್ಯೂಕ್ಲಿಯರ್ ಪವರ್ ಸ್ಟೇಷನ್. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವಿಂಧ್ಯಾಚಲ ಮತ್ತು ಸಾತ್ಪುರ Thermal ಪವರ್ ಸ್ಟೇಷನ್ ಯಾವ ರಾಜ್ಯದಲ್ಲಿದೆ? ಆಪ್ಷನ್ಸ್ ಈ ರೀತಿ ಇದೆ: ಒಡಿಸ್ಸಾ, ಮಧ್ಯಪ್ರದೇಶ್, ಬಿಹಾರ, ಹರಿಯಾಣ. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.